ಅನಿಶ್ಚಿತ ಅಂತ ತಿಳ್ಕೊ ಅಂತ ಹೇಳಿದ. ಬರೀ ಸತಿ ಸುತರ ಅಷ್ಟ ಅಲ್ರಿ, ಸುಮ್ಮನೆ ಪದ್ಯದೊಳಗೆ ಒಂದೆರಡು ಶಬ್ದ ಬಳಸ್ಯಾರಷ್ಟ ಸತಿ ಸುತ. ಆದ್ರೆ ಯಾವುದು ನಿಶ್ಚಿತ ಐತೆ ಹೇಳ್ರಪ್ಪ? ತಂದೆ ತಾಯಿನೂ ನಿಶ್ಚಿತ ಇಲ್ಲ, ಅಜ್ಜಮ್ಮ ನಿಶ್ಚಿತ ಇಲ್ಲ, ಹೆಂಡತಿ ಮಕ್ಕಳು ನಿಶ್ಚಿತ ಇಲ್ಲ, ಬಂಧು ಬಳಗ ನಿಶ್ಚಿತ ಇಲ್ಲ. ಒಟ್ಟಾರೆ ಜಗತ್ತ ನಿಶ್ಚಿತವಾದದ್ದಲ್ಲ, ಅನಿಶ್ಚಿತವಾದ ಜಗತ್ತಿದು. ಹಾಗಾಗಿ ಇಂಥ ಅನಿಶ್ಚಿತವಾದ ಜಗತ್ತನ್ನ ಅತಿಯಾಗಿ ಹಚ್ಕೊಂಡಿವಿ ಅಂದ್ರೆ ಅದು ದುಃಖ ಆಕತಿ. ಅದಕ್ಕೆ ಏನಪ್ಪಾ ಅಂದ್ರೆ ಅತಿಯಾಗಿ ಹಚ್ಕೊಂಡು ಆಮೇಲೆ ಒದ್ದಾಡೋಕ್ಕಿಂತ, ಪರಿತಪಿಸೋಕ್ಕಿಂತ, ತ್ರಾಸ್ ಮಾಡ್ಕೊಳ್ಳೋಕ್ಕಿಂತ ಇದಿಷ್ಟೇ, ಎಲ್ಲವೂ ಋಣ ಇದ್ದಷ್ಟೇ. ಅನ್ನದ ಋಣ, ನೀರಿನ ಋಣ, ಭೂಮಿಯ ಋಣ, ಗಾಳಿಯ ಋಣ, ಮತ್ತ ತಂದೆ ತಾಯಿಯ ಋಣ, ಸಮಾಜದ ಋಣ, ಗುರು ಹಿರಿಯರ ಋಣ, ಧರ್ಮದ ಋಣ, ದೇವರ ಋಣ ಏನದಾವಲ್ಲ ಇವು ಎಷ್ಟದಾವ ಅಷ್ಟ ಅಂತ. ಋಣ ತೀರಿದ ಮೇಲೆ ಮುಗೀತು. ಋಣ ಕೂಡಿತು ನಾವು ಎಲ್ಲ ಒಂದಾಕೀವಿ, ಎಲ್ಲ ನಮಗ್ ಸಿಗುತ್ತಾವ. ಋಣ ಮುಗೀತು, ಎಲ್ಲ ನಮ್ಮಿಂದ ದೂರ ಆಕಾವ. ಇದನ್ನ ಸರಿಯಾಗಿ ತಿಳ್ಕೋರಿ ಅಂತಾರ ಅವ್ರು. ಯಾವುದು ನಿಶ್ಚಿತ ಅಲ್ಲ. ಅತಿಶಯ ದುಃಖಕ್ಕೊಳಗಾಗಿ ನೀವು ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ. ಎಲ್ಲವೂ ಇರುವಾಗ ಅಷ್ಟ ಎಲ್ಲವೂ ಚಂದ. ಋಣ ಕೂಡಿ ಬಂತೋ ಪ್ರೀತಿಯಿಂದ ಇರ್ರಿ. ಋಣ ಮುಗೀತಾ ಆಯ್ತು, ಪರಮಾತ್ಮನ ಇಚ್ಛಾ ಅಂತ ಕೈ ಮುಗಿರಿ. ಇಷ್ಟು ನಿಮ್ಮ ಜೀವನದೊಳಗೆ ಅಳವಡಿಸ್ಕೊಡ್ರಿ ಅಂತ ಹೇಳಿದ್ರು. ಕೊರತೆಯ ನಾನದೆಚ್ಚರದೊಳಂದಿ ಚರಿಪುದೆ ಚಂದಂ, ಇದು ಬಹಳ ವಿಶೇಷ. ಕೊರತೆಯ ನಾನದೆಚ್ಚರದೊಳಂದಿ ಚರಿಪುದೆ ಚಂದಮಮ, ಕೊರತೆ ಹುಡುಕ್ಯಾಡ್ಬೇಡ್ರಿ ಅಂದ್ರು. ಜೀವನದೊಳಗ ಕೊರತೆ ಹುಡುಕ್ಯಾಡ್ಬೇಡ್ರಿ. ನಾವು ಒಂದು ಕೊರತೆ ಹುಡುಕ್ತಿವಿ. ನಡ್ಕೋತ ಅಡ್ಡಾಡವ ಸೈಕಲ್ ಮ್ಯಾಗ ಹೋಗವನ್ ನೋಡಿ ನನಗ ಅದಿಲ್ಲ, ಸೈಕಲ್ ಮ್ಯಾಗ ಹೋಗವ ಬೈಕ್ ಮ್ಯಾಗ ಹೋಗವನ್ ನೋಡಿ ನನಗ ಅದಿಲ್ಲ, ಬೈಕ್ ಮ್ಯಾಗ ಹೋಗವ ಕಾರ್ನವನ್ ನೋಡಿ ನನಗಂತದಿಲ್ಲ, ಕಾರ್ನ್ಯಾಗ ಹೋಗವ ದೊಡ್ಡ ಕಾರ್ ನೋಡಿ ನನಗಂತದಿಲ್ಲ, ಅವ ಅದಕ್ಕಿಂತ ದೊಡ್ಡದು ಅದಕ್ಕಿಂತ ದೊಡ್ಡದು ಹೆಲಿಕಾಪ್ಟರ್, ವಿಮಾನ, ರಾಕೆಟ್ ಅಲ್ಲಿ ತನಕ ಹೋದ್ರು ಕೂಡ ಸಮಾಧಾನ ಆತೇನ್ ಮನುಷ್ಯಾಗ? ಆಗುದಿಲ್ಲ. ಮನುಷ್ಯನಿಗೆ ಸಮಾಧಾನ ಅನ್ನೋದೇ ಇಲ್ಲ. ಇದು ಸಿಕ್ಕರೆ ಸಮ, ಹೋಳಿಗೆ ತುಪ್ಪ ಸಿಕ್ಕರೆ ಸಮಾಧಾನ ಅಂತಾನ. ಹೋಳಿಗೆ ತುಪ್ಪ ಬರೋಬ್ಬರಿ ಮಾಡಿಟ್ರೆ ಏ ಒಂದ ಸಾಕ್ರಿ ಅಂತಾನ. ಏ ಹೋಳಿಗೆ ಹೋಳಿಗೆ ಅಂತ ಉಣ್ಣೋ ಉಣ್ಣೋ ಅಂದ್ರೆ ಆಗೋದಿಲ್ಲ, ಹೋಗುದಿಲ್ಲ ಅಂತ. ನಾವು ಕೊರತಿದ್ದಾಗ ಬೇಕು ಬೇಕು ಅನಿಸ್ತದ, ಅದಿಲ್ಲ ಅಂದಾಗ ಬೇಕು ಬೇಕು, ಕಣ್ ಮುಂದಿದ್ದಾಗ ಸಾಕು ಸಾಕು. ಮನುಷ್ಯಂದಿದು ಯಾವುದು ಸಿಗುದಿಲ್ಲಲ್ಲ ಅದನ್ನ ಬಂಗಾರ ಅಂತ ತಿಳ್ಕೊತಾನ ಏನ್ರಿ, ಯಾವ್ದು ಸಿಗುದಿಲ್ಲಲ್ಲ ಅದನ್ನ ಚಿನ್ನ ಅಂತ ತಿಳ್ಕೊತಾನ, ಸಿಕ್ಕದನ್ನ ಮಣ್ಣು ಅಂತ ತಿಳ್ಕೊತಾನ. ಹಿಂಗಾಗಿ ಮನುಷ್ಯಾಗ ದುಃಖ ಅಂತ ಹೇಳಿ. ದುಃಖ ಆಗಬಾರ್ದಂದ್ರೆ ಏನ್ ಮಾಡ್ಬೇಕು? ಸಿಕ್ಕಿದ್ದ ಚಿನ್ನ ಅಂತ ತಿಳ್ಕೊಬೇಕ ವಿನಃ ನಾವು ಸಿಕ್ಕದೆಲ್ಲ ಮಣ್ಣು ಅಂತ ತಿಳ್ಕೊಂಡ್ರೆ ಏನ್ ಮಾಡೋದೈತಿ? ದೇವ್ರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ಎಲ್ಲ ಕೊಡೋದು ಇಲ್ಲ. ಅವ್ರು ಗುರುಗಳದಾರ, ಜಗದ್ಗುರುಗಳದಾದ್ರು ಒಂದು ಇರಂಗಿಲ್ಲ, ಏನೋ ಒಂದು ಕೊರತೆ ಇಟ್ಟಿರ್ತಾನ. ಅವ್ರು ರಾಜರದಾರ, ಮಹಾರಾಜರದಾರ ಅಂದ್ರೂ ಏನಾರು ಒಂದು ಕೊರತೆ ಇಟ್ಟಿರ್ತಾನ. M L A M P ಅದಾನಂದ್ರೂ, Pradhan Mantri ರಾಷ್ಟ್ರಪತಿ ಅದಾನಂದ್ರೂ ಏನಾರು ಒಂದು ಕೊರತೆ ಇಟ್ಟಿರ್ತಾನ. ಕೊರತಿಲ್ಲದವ್ರು ಯಾರು ಇಲ್ಲ.